ನಿನ್ನೆ ಭಾರತದ ದೇಶದ ಮುಕುಟವಾದಂಥ ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪೆಹಲ್ಗಾಮ್ ಎಂಬ ಪ್ರವಾಸಿ ತಾಣದಲ್ಲಿ ಸುಮಾರು 27ಕ್ಕೂ ಹೆಚ್ಚು ಪ್ರವಾಸಿಗರನ್ನ ಪಾಕಿಸ್ತಾನ ಪ್ರೇರಿತ ಉಗ್ರಗಾಮಿಗಳು ಹತ್ಯೆ ಮಾಡಿರುವುದ ಘಟನೆಯನ್ನು ಖಂಡಿಸಿ ಇಂದು ರಾಷ್ಟ್ರೀಯ ಬಸವ ಸೈನ್ಯ ಸಂಘಟನೆ ಈ ಬಸವೇಶ್ವರ ವೃತ್ತದಲ್ಲಿ ಈ ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಭಯೋತ್ಪಾದಕರ ಅಟ್ಟಹಾಸ ಅಮಾಯಕ ಪ್ರವಾಸಿಗರ ಮೇಲೆ ಮೇಲಿಂದ ಮೇಲೆ ದೇಶದಲ್ಲಿ ಹೆಚ್ಚುತ್ತಿರುವ ಘಟನೆಯನ್ನು ನೋಡಿದರೆ ನಾವು ಈ ದೇಶದಲ್ಲಿ ಇನ್ನೂ ಸುರಕ್ಷಿತವಾಗಿಲ್ಲ ಎಂಬ ಭಾವನೆ ನಮ್ಮಲ್ಲಿ ಮೂಡ್ತಾ ಇದೆ. ಕಾಶ್ಮೀರ ಎಂಬುವ ಪ್ರದೇಶ ಹೇಗಿದೆ ಅಂದರೆ ಈ ಭೂಲೋಕದ ಸ್ವರ್ಗ ಎಂಬ ಖ್ಯಾತಿಯನ್ನು ಹೊಂದಿದೆ. ಆದರೆ ಅಂತಹ ಪ್ರದೇಶದಲ್ಲಿ ನಿನ್ನೆ ಉಗ್ರಗಾಮಿಗಳು ಮನಸೋ ಇಚ್ಛೆಯಾಗಿ ಅವರ ಧರ್ಮವನ್ನು ಗುರುತಿಸಿ ಧರ್ಮದ ಆಧಾರದ ಮೇಲೆ ಅಂಥವರನ್ನ ಗುರುತು ಮಾಡಿ ಆ ಅಮಾನುಷವಾಗಿ ಅವರ ಮೇಲೆ ಗುಂಡಿನ ದಾಳಿ ಮಾಡಿ ಹತ್ಯೆಯನ್ನು ಮಾಡಿರುವ ಘಟನೆಯನ್ನು ನಾವು ಇಡೀ ಮನುಕುಲವೇ ಖಂಡಿಸುತ್ತೇವೆ. ಯಾಕಂದ್ರೆ ಇಂತಹ ಘಟನೆಗಳು ಮೇಲಿಂದ ಮೇಲೆ ಜರುಗ್ತಾ ಇದ್ರೆ ಧರ್ಮ ಧರ್ಮಗಳ ಹೆಸರಿನ ಮೇಲೆ ಅಮಾಯಕರನ್ನ ಹೊಡೆಯೋದು ಎಷ್ಟು ಸತ್ಯ? ಅಂತ ದಾಳಿಯಲ್ಲಿ ಹತ್ಯೆ ಮಾಡಿದಂತ ಉಗ್ರಗಾಮಿಗಳನ್ನ ಕೂಡಲೇ ನಮ್ಮ ಭಾರತೀಯ ಸೇನೆ ಬೆನ್ನಟ್ಟಿ ಅವರಿಗೂ ಕೂಡ ಇದೇ ರೀತಿ ಕೊಲ್ಲಬೇಕು ಮತ್ತು ಇದಕ್ಕೆ ಪ್ರೇರಣೆ ಕೊಟ್ಟಂತ ಪಾಪಿ ಪಾಕಿಸ್ತಾನ ದೇಶದ ಮೇಲೆ ಯುದ್ಧವನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಸಾರಬೇಕು. ಹಾಗೂ ಈ ದಾಳಿಯಲ್ಲಿ ಮೃತರಾದಂಥ ಎಲ್ಲ ನಮ್ಮ ಪ್ರವಾಸಿಗರಿಗೆ ಸರ್ಕಾರ ಸೂಕ್ತ ಪರಿಹಾರವನ್ನು ಕೊಡಬೇಕೆಂದು ಈ ಮೂಲಕ ಸರ್ಕಾರವನ್ನು ಆಗ್ರಹಿಸುತ್ತೇವೆ. ದೇಶದಲ್ಲಿ ನಮ್ಮ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಆ ನಿಟ್ಟಿನಲ್ಲಿ ಕೂಡಲೇ ಕೇಂದ್ರ ಸರ್ಕಾರ ಈ ಕಟ್ಟುನಿಟ್ಟಿನ ಕ್ರಮವನ್ನು, ಉಗ್ರಗಾಮಿಗಳ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ಜರುಗಿಸಬೇಕು. ಈ ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಸಾರಿ ಈ ಭಯೋತ್ಪಾದನೆ ಎಂಬ ಈ ದುಷ್ಕೃತ್ಯವನ್ನು ಇಡೀ ಜಗತ್ತಿನಲ್ಲಿ ಮೊಟಕುಗೊಳಿಸಬೇಕು. ಯಾವ ರೀತಿ ಇಸ್ರೇಲ್ ದೇಶವು ಅಲ್ಲಿ ಹಮಾಸ್ ಮೇಲೆ ದಾಳಿ ಮಾಡಿದಂತ ಉಗ್ರಗಾಮಿಗಳನ್ನ ಯಾವುದೇ ಮುಲಾಜಿಲ್ಲದೆ ಏನು ಅಲ್ಲಿ ದಾಳಿ ಮಾಡಿ ಕೊಂದರು, ಅದೇ ರೀತಿ ನಮ್ಮ ದೇಶದಲ್ಲಿರುವಂತಹ ಉಗ್ರಗಾಮಿಗಳನ್ನು ಕೂಡ ಹತ್ಯೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಈ ಮೃತರ ಎಲ್ಲರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಒಂದು ನಿಮಿಷದ ಮೌನಾಚರಣೆಯನ್ನು ಮಾಡಲು.